ನೀನ್ ಮಾಡಿ ಬಟ್ ಎಲ್ಲ ಚೇಂಜ್ ಮಾಡಿದ್ದಾರೆ ಅಲ್ಲಿ ತಿರುಪತಿಯಲ್ಲಿ ಎಲ್ಲ ಚೇಂಜ್ ಮಾಡಿದ್ದಾರೆ.
ಯೂಟ್ಯೂಬ್ ಲೈವ್ ಆಗ್ತಾ ಇದೆ.
ಈ ಇದೇ ನೋಡಿ.
ಲೈವ್ ಹೋಗಿ ಯೂಟ್ಯೂಬ್ಗೆ ನಾನು ಲಿಂಕ್ ಕಳಿಸ್ತೇನೆ
ಯಾವ್ದ್ರಲ್ಲಿ?
ವಾಟ್ಸಪ್.
ಮೊದಲು ಈ ಸೈಜ್ ಇತ್ತು, ಇಲ್ಲಿ ನೋಡಿ, ಈ ಸೈಜ್ ಮೊದಲು ಎಲ್ಲ ಚಿಕ್ಕದು ಮಾಡಿದ್ದಾರೆ, ಚಿಕ್ಕದು ಈ ಸೈಜ್ ಇದೆ.
ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇನ್ನು ಯಾರೂ ಬಂದಿಲ್ಲ ಗುರು, ಜೀರೋನಲ್ಲಿದೆ.
ಹ್ಮ್
ಅದಕ್ಕೆ ಹೋಗಿ ಸಪೋರ್ಟ್ ಮಾಡಿರಿ ನಮಗೆ, ಮೊಬೈಲ್ ತೊಗೊಂಡು ಸಪೋರ್ಟ್ ಮಾಡಿರಿ. ಲಿಂಕ್ ಕಳಿಸಿದ್ದೀನಿ ನೋಡ್ರಿ ನಿಮಗೆ. ಮಳೆ ಹಂಗೆ ಬರ್ತಾ ಇದೆಯಾ?
ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿದೆಯಾ? ಬರೋದು ಹೋಗೋದು ಬರೋದು ಹೋಗೋದು
ಬರೋದು ಹೋಗೋದು ಅಷ್ಟೇ, ಸ್ಟಾಪ್ ಆಗಿದೆ ಮಳೆ.
ಹೋಗೋದು ಬರೋದು ಮಾಡ್ತಾ ಇರುತ್ತೆ ಅದು.
ಫ್ರೈಡೆ ಸ್ಯಾಟರ್ಡೆ ಬಂದಿಲ್ಲ, ಮಂಡೇ ಮಂಡೇ ಬಂದಿಲ್ಲ, ಟ್ಯೂಸ್ಡೇ ಬಂದಿಲ್ಲ, ವೆಡ್ನೆಸ್ಡೇ ಬಂದಿಲ್ಲ, ಥರ್ಸ್ಡೇ ಬರ್ತಿದೆ.
ದಾರುಣಿ ರಮಣನಿ ನಂದಗೂ ರಮಣ. ನಮ್ಮ ಆಫೀಸ್ ಓನರ್ ಬರ್ತಾ ಇದ್ದಾರೆ, ಎಲ್ಲರಿಗೂ ಹಾಯ್ ಅನ್ನಿ.
ಯಾರು?
ಹಾಯ್ ಬ್ರೋ, ಆಯ್ತಾ ಫನ್?
ಹ್ಮ್ ಆಯ್ತು
ಹೋಗಿ ಬ್ರೋ, ಸಪೋರ್ಟ್ ಮಾಡಿ. ನಮ್ಮ ಲೈವ್ ಬಂದು ಲಿಂಕ್ ಕಳಿಸಿದ್ದೀನಿ.
ಆಯ್ತು ಆಯ್ತು ಆಯ್ತು. ಯೂಟ್ಯೂಬಲ್ಲಿ ಇದೆ ಇದು, ಲ್ಯಾಪ್ಟಾಪ್ ಯೂಟ್ಯೂಬಲ್ಲಿ ಇದೆಯಾ?
ಹಾಂ, ನಮ್ಮ ಯೂಟ್ಯೂಬಲ್ಲಿ ಬರುತ್ತೆ ನುಡಿ ಝೇಂಕಾರ.
ನಾನು ನೋಡ್ತೀನಿ. ಪುಷ್ಪ ಮೂವಿ ಚೆನ್ನಾಗಿದೆ ಟು.
ಫೀಚರ್ಸ್ ಫೀಚರ್ಸ್ ತೋರಿಸ್ತಾ ಇದೆ ಇದರಲ್ಲಿ.
ಪುಷ್ಪ ಪುಷ್ಪ ಟು ಚೆನ್ನಾಗಿದೆ ಮೂವಿ.
Universal design.
Pushpa two ಚೆನ್ನಾಗಿದೆ ಮೂವಿ.
ಇರು ಬ್ರೋ, ನಿಮ್ಮ ಪುಷ್ಪ ಅಷ್ಟು ಅಷ್ಟು ಇದಾಕ
ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಚೆನ್ನಾಗಿದೆ ಪುಷ್ಪ ಟು.
ಬರೀ ಅವನು ಅದೇ ಆ್ಯಕ್ಷನ್ನು ಡ್ಯಾನ್ಸಿಗೆ ಅರ್ಧ ಜನ ಹೋಗಿದ್ದಾರೆ.
ಎಲ್ಲ ಎಲ್ಲ ಚೆನ್ನಾಗಿದೆ.
ಸ್ಟೋರಿನಲ್ಲಿ ಏನೂ ಇಲ್ಲ ಬಂಡವಾಳ,
ಅವರೇ ಹೇಳಿದ್ರಲ್ಲ ನಿಮ್ ಬಾಸ್.
ಸ್ಟೋರಿನಲ್ಲಿ ಏನೂ ಇಲ್ಲ ಬಂಡವಾಳ.
ಬಾಸ್ ಹೇಳಿದ್ರಲ್ಲ ಚೆನ್ನಾಗಿತ್ತಂತ.
Universal design Aquasoft six hundred is
ನಿಮ್ ಬಾಸ್ ಹೇಳಿದ್ರಲ್ಲ, ಅವರು ನೋಡಿದ್ದಾರೆ.
built to personality suit any place and is
ಇಲ್ಲೇ ಇದಾ?
unbelievably user friendly. ಹಾಂ, ಪರವಾಗಿಲ್ಲ, ಝೂಮ್ ಮಾಡಿದ್ರೆ ನೀಟಾಗಿ ಕಾಣಿಸ್ತಾ ಇದೆ.
ನಿಮ್ ಬಾಸು ನೋಡಿದ್ದಾರೆ movie Pushpa two, ಚೆನ್ನಾಗಿದಂತೆ.
T V R technology Aquasoft six hundred it's
ನೋಡಿ
twin solve regenerations technology makes the conver conversion.
ಅತಿಥಿ ಅವರು ನೋಡಿದಾರಂತೆ, ಹೇಳಿದಾರೆ ಚೆನ್ನಾಗಿತ್ತಂತ.
ಇರು ಬ್ರೋ, ಓದ್ತಾ ಇಲ್ಲ, ಇಲ್ಲ ಡಿಸ್ಟರ್ಬ್ ಮಾಡ್ತೀಯಾ.
ಅವರು ಅವರು ನೋಡಿದಾರೆ, ಚೆನ್ನಾಗಿತ್ತೆ movie.
Easy installations Aquasoft six hundred instructions. Features Aquasoft six hundred. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತಾರೋ ಮುಕುಂದನೇ ಮುಕುಂದನೇ.
ಅವ್ರು ಹೇಳಿದ್ರು ಚೆನ್ನಾಗಿತ್ತಂತ ಇದು ಪುಷ್ಪ ಟು. ಒನ್ನು ಚೆನ್ನಾಗಿದೆ, ಟೂ ಚೆನ್ನಾಗಿದೆ. ಟೂ ಇನ್ನು ಭಯಂಕರ ಇದೆ.
ಅಕ್ವಾಗಾರ್ಡ್ ಇಡನ್ ಆರು plus C V plus M P Ds. Hi Soumya sister, ಹೇಗಿದ್ದೀರಾ? ಟಿಫನ್ ಮಾಡಿದ್ರಾ? ರಾತ್ರಿ ಯಾರೂ ಬರಲೇ ಇಲ್ಲ ಲೈವ್ಗೆ ಒಂಬತ್ತು ಗಂಟೆನಲ್ಲಿ. ಶುಭೋದಯ, ಗುಡ್ ಮಾರ್ನಿಂಗ್. ನೋಡಿ, ನಮ್ಮ ವಾಟರ್ ಪ್ಯೂರಿಫೈಯರ್ ಇದು. ಕಲರಲ್ಲಿ ತೋರಿಸ್ತೀನಿ ಅದು ವೈಟ್ ಆ್ಯಂಡ್ ಬ್ಲ್ಯಾಕ್. ಇದು ನಮ್ಮ ವಾಟರ್ ಪ್ಯೂರಿಫೈಯರ್ ಅಕ್ವಾಗಾರ್ಡ್. ಇದು ಹಾಟ್ ಆ್ಯಂಡ್ ಕೋಲ್ಡ್, ತಣ್ಣೀರು ಮತ್ತು ಬಿಸಿನೀರು ಬರೋದು. ಮಳೆ ಬರ್ತಾ ಇದೆ ಸಿಸ್ಟರ್ ನಿಮ್ಮ ಕಡೆ? ಈ ಕಡೆ ಮಳೆ ಬರ್ತಾ ಇದೆ. ನನ್ನ ಟೈಮ್ ಇದು, ನೀವು ಲೈವ್ ಮಾಡಿದರೆ ನಾನು ಲೈವ್ ಮಾಡೋದು ನಿಮಗೆ ಸಪೋರ್ಟ್ ಮಾಡೋದಾ? ನೀವು ಮೂರು ಗಂಟೆಗೆ ಲೈವ್ ಯಾಕೆ ಮಾಡಿಲ್ಲ ನಿನ್ನೆ? ನಾನು ಸಪೋರ್ಟ್ ಮಾಡ್ತಾ ಇದ್ದೆ ಅಲ್ವಾ? ಮೂರು ಗಂಟೆಗೆ ಬಂದಿದ್ದೆ. ನಿಮ್ಮ ಟೈಮ್ ಮೂರು ಗಂಟೆ ಮೇಲೆ ಅಂದ್ಕೊಂಡಿದ್ದೆ ನಾನು, ಆದರೆ ನೀವು ಈ ಟೈಮ್ಗೆ ಬಂದಿದ್ದೀರಾ.
ಆಮೆಂಟಾ? ಆಮೆಂಟ್ ಹೇಳಿ ಅಂದರೆ, ಆಮೆಂಟ್ ಅಂದರೆ ಏನು ಸಿಸ್ಟರ್? ಅಮೌಂಟ್ ಹೇಳ್ಬೇಕಾ? ಯಾವುದಕ್ಕೆ ಅಮೌಂಟು? ಲೈಕ್ ಕೊಡಿ ಸಿಸ್ಟರ್ಸ್ ನಮ್ಮ ಚಾನಲ್ಗೆ. ಇಲ್ಲ ಬ್ರೋ, ಮಳೆ ಬರೋ ಹಾಗೆ ಇದೆ. ಮತ್ತೆ ಮಳೆ ಶುರುವಾಗಿದೆ ಬೆಂಗಳೂರು. ಏನಕ್ಕೆ ಅಮೌಂಟ್? ಬೆಂಗಳೂರು ಮತ್ತೆ ಬೆಳಗ್ಗೆಯಿಂದ ಮಳೆ ಸುರಿತಾ ಇದೆ, ತುಂತುರು ಮಳೆ. ಕಾವೇರಿ ಅಂದರೆ ನದಿ ನೀರಿಗೆ, ಕಾವೇರಿ ವಾಟರ್, ತುಂಗಭದ್ರಾ, ಯಾವ್ಯಾವ ನದಿ ನದಿಗಳದ್ದು ನದಿ ನೀರು ಇರುತ್ತೋ ಅದಕ್ಕೆಲ್ಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಿದೆ. ಇದು ನೋಡಿ ಕಾವೇರಿ ವಾಟರ್, ಇದು ವಾಟರ್ ಸಾಫ್ಟ್ನರ್. ಇದು ನೋಡಿ ಕಾವೇರಿ ವಾಟರ್ಗೆ ಇದು. ವೈಟಿ ಶಶಿಕಲಾ ಸಿಸ್ಟರ್ ಬಂದರು, ಹಾಯ್, ಲೈಕ್ ಡನ್ ಅಂತ ಹೇಳ್ತಾ ಇದ್ದೀರಾ. ನಿಮಗೆ ಒಂದು ಕೊಟ್ಟಿದ್ದೀನಿ ನಿಮಗೆ ಬ್ಲೂ. ಇವತ್ತು ಆಕಾಶ ನೀಲಿ ಆಗಿಲ್ಲ, ಕಾರ್ ಮೋಡ ಕವಿದಿದೆ, ಅದಕ್ಕೆ ನಿಮಗೆ ನೀಲಿ ಕೊಟ್ಟಿದ್ದೀನಿ. Aquaguard Cryst U V plus hot and cold ಬರುತ್ತೆ ನೋಡಿ ಸಿಸ್ಟರ್. ಓಹ್, ನೇಮ್ ಚೇಂಜ್ ಮಾಡ್ಕೊಂಡು ಬಂದ್ರ? ಯಾರು ಸಿಸ್ಟರ್ ನೇಮ್ ಚೇಂಜ್ ಮಾಡ್ಕೊಂಡು ಬಂದಿದ್ದು? ಟಿಫನ್ ಆಯ್ತಾ sister Shashikala sisters, Soumya sister? ಏನಿವತ್ತು tiffin? Road side ಇದ್ದೀನಿ, ಇದೆ ರೋಡ್ ಸೈಡ್ ಇದೆ ಆಫೀಸ್, ಅದಕ್ಕೆ ಸ್ವಲ್ಪ ಸೌಂಡ್ ಜಾಸ್ತಿ ಕೇಳಿಸ್ತಾ ಇದೆ. ಏನಾದರೂ ಕೇಳಿಸಿಲ್ಲ ಅಂದರೆ ಹೇಳಿ, ಜೋರಾಗಿ ಮಾತಾಡ್ತೀನಿ. ಮೇಲೆ ಇರೋದು, ಮೇಲೆ ಯಾವ ಹೆಸರಿದೆ? ಮೇಲೆ ಇರೋದು ಪುಳಿಯೋಗರೆನಾ? ನಮ್ಮದು ಇಡ್ಲಿ ಸಾಂಬಾರು. ಪುಳಿಯೋಗರೆ, wow super.
ಮೇಲೆ ಹೆಸರು ಯಾವುದಿದೆ? ನುಡಿ ಝೇಂಕಾರ ಅಂತ ಬಂತು ಬರ್ತಾ ಇಲ್ವಾ ಸೌಮ್ಯ ಸಿಸ್ಟರ್? ನುಡಿ ನುಡಿ ಝೇಂಕಾರ ಅಂತ ಬರ್ತಾ ಇಲ್ವಾ? ಹೇಗಿದ್ದಾರೆ ಹೇಗಿದ್ದಾರೆ ಸಿಸ್ಟರ್ ಮಕ್ಕಳು? ಸ್ಕೂಲ್ಗೆ ರಜಾನಾ? ಹೋಗಿದ್ದಾರಾ ಸ್ಕೂಲ್ಗೆ? ವಿದ್ಯಾ ನಿನ್ನೆ ಬಂದಿದ್ದೀರ ಲೈವ್ಗೆ? ಯಾರೂ ಬಂದಿಲ್ಲ ಸಿಸ್ಟರ್ ಲೈವ್ಗೆ ನಿನ್ನೆ ಒಂಬತ್ತು ಗಂಟೆ ಮೇಲೆ. ಎಂಟೂವರೆಗೆ ಒಂದ್ಸಲಿ ಮಾಡಿದೆ, ಒಬ್ಬರೇ ಒಬ್ಬರು ಬಂದಿದ್ರು, ಹೋದರು. ಏಳು ಗಂಟೆಗೆ ಲೈವ್ ಬಂದಿದ್ದೆ, ಏಳು ಗಂಟೆಗೂ ಯಾರೂ ಬರಲಿಲ್ಲ. ಅಯ್ಯೋ ಶಶಿಕಲಾಗೆ ಕಣಯ್ಯ, ಶಶಿಕಲಾ ಮೇಡಮ್ ಅವ್ರದ್ದು ಶಶಿಕಲಾ ಮೇಡಮ್ದು ಹೆಸರೇನಿದೆ ಗೊತ್ತಿಲ್ಲ ಕಣಮ್ಮ. ಇಲ್ಲಪ್ಪ, ಯಾಕೆ ರಾಜ? ಏನು ಸೌಮ್ಯ ಇಲ್ಲಪ್ಪ ಅಂತ ಇದ್ದೀರಾ? ಈ ಕಡೆ ಮಳೆ ಅಲ್ವಾ, ರಜಾ ಕೊಟ್ಟಿದ್ದಾರೆ ಮಕ್ಕಳಿಗೆ. ಸಾರಿ, ಯಾಕೆ ರಜಾ ಅಂತ? ಮಳೆ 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 ಬರ್ತಾ ಇದೆ. ಸೈಕ್ಲೋನ್ ಅಂತೆ ಮತ್ತೆ ಶುರುವಾಗಿದೆ ಚೆನ್ನೈ ಕಡೆ. ಬೆಂಗಳೂರು ನಮ್ಮೂರು ಎಲ್ಲ ಮಳೆ ಸುರಿತಾ ಇದೆ. ಸೌಮ್ಯ ಸಿಸ್ಟರ್, ಎಲ್ಲಿ ಮೂರು ಗಂಟೆಗೆ ಲೈವ್ ಮಾಡಲ್ವಾ ನೀವು? ಹೌದು, ಸೈಕ್ಲೋನ್ ಮತ್ತೆ ಶುರುವಾಗಿದೆ. ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಅಷ್ಟೊಂದು ಮಳೆನಾ? ಅಷ್ಟೊಂದಿಲ್ಲ, ತುಂತುರು ಜಡಿ ಮಳೆ. ಅತ್ತ ಜೋರಾಗಿ ಬರದು, ಇತ್ತ ಸುಮ್ಮನೂ ಇರದು, ಸ್ನಾನ ಮಾಡೋಕು ಬಿಡದು, ಸ್ನಾನ ಮಾಡೋಕು ಮಾಡ್ದಂಗೆ ಇರದು ಅಂತ. ಓ ಗಾಡ್, ಎಸ್. ಚಿಟಪಟ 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 ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ, ಆ ಥರ ಹಿಡ್ಕೊಂಡಿದೆ ಮಳೆ ಬೆಳಗ್ಗೆಯಿಂದ ಚಿಟಪಟ ಅಂತ. ಬರೋದು ಹೋಗೋದು ಮಾಡ್ತಾ ಇದೆ. ಮಾಡ್ತೀನಿ ಬ್ರೋ, ಮಾಡ್ತೀನಿ ಬ್ರೋ. ಏನು ಮಾಡ್ತೀರಾ ಸೌಮ್ಯ ಸಿಸ್ಟರ್?
ಸೌಮ್ಯ ಸಿಸ್ಟರ್, ತುಂಬ ಧನ್ಯವಾದ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮ್ಮ ಚಾನೆಲ್ ನಂಬರ್ ಒನ್ ಚಾನಲ್ ಆಗಲಿ ಅಂತ ಹರಸಿ ಆಶೀರ್ವದಿಸಿ. ನಿಮ್ಮ ಚಾನಲ್ನಲ್ಲಿ ಮಕ್ಕಳ ಡ್ಯಾನ್ಸು, ಹಾಡು ಹಾಡಿಸಿ, ಡ್ಯಾನ್ಸ್ ಮಾಡಿಸಿ, ಎಲ್ಲನ ಕಲಿಸಿ, ವಿಡಿಯೋ ಹಾಕಿ, ನಾವು ನೋಡ್ತೀವಿ. ಮಕ್ಕಳ ಕೈಯಲ್ಲಿ ಪದ್ಯ ಹೇಳಿಸಿ. ಒಂದು ವಿಷಯ ಹೇಳಲ್ಲ? ಹೇಳಿ ಸಿಸ್ಟರ್, ನೀವು ಹೇಳಬೇಕು, ನಾವು ಕೇಳ್ತಾ ಇರ್ತೀವಿ. ಹೇಳಿ, ಒಂದಲ್ಲ ಸಾವಿರ ಹೇಳಿ, ಸಾವಿರನೂ ಕೇಳೋ ಪರಿ ಇದು ತಾಳ್ಮೆ ನನಗಿದೆ. ಏನದು ಒಂದು ಒಂದು ವಿಷಯ? ನೋಡಿ ಸಿಸ್ಟರ್, ನಮ್ಮ ಆಫೀಸ್ ಈ ಥರ ಇದೆ. ಇದು ನಮ್ಮ ಫ್ರೆಂಡ್ ಸೀನಿಯರ್ ಬಾಸ್ ಕುತ್ಕೊಳ್ಳೋ ಜಾಗ. ಕ್ಯಾಬಿನ್ ಮುಚ್ಕೊಂಡು ಹೋಗಿದ್ದಾರೆ, ಯಾರು ಒಳಗಡೆ ಹೋಗ್ಬಾರ್ದಂತೆ. ನೋಡಿ, ನಮ್ಮ ಟೇಬಲ್ ಇದು. ಇದು ನಮ್ಮ ಟೇಬಲ್ ನೋಡಿ. Aquaguard water purifier, Aquaguard water purifier ಅದು. ಇದು ಬಂದವರು ಕಸ್ಟಮರ್ ಕುತ್ಕೊಳ್ಳೋಕ್ಕೆ ಚೇರ್ಸ್. ಇದು ನನ್ನ ಜಾಗ. ಹೇಗಿದೆ ಸಿಸ್ಟರ್ ಆಫೀಸು? ಸೂಪರ್ ಆಗಿದೆ ಅಂತೀರಾ? ಇವತ್ತು ಮಳೆ ಬೀಳ್ತಾ ಇದೆ ಅಲ್ವಾ, ಅದಕ್ಕೆ ಬೆಳಗ್ಗೆನೆ ಬೇಗ ಮಾಡಿದೆ ಲೈವ್, ಬಂದವರು ಸಪೋರ್ಟ್ ಮಾಡಲಿ ಅಂತ. ಜೋರಾಗಿ ಓದಿ ಹೇಳಬೇಡಿ, ಯಾಕಂದರೆ ಬೇರೆಯವರ ಬಗ್ಗೆ ಮಾತನಾಡಬಾರದು ಟೈಮ್ಲಿ. ಬೇರೆಯವ್ರ ಬಗ್ಗೆ ಮಾತಾಡಬಾರ್ದಾ? ವಾವ್ ಆಗಿದೆ. ಏನು ವಾವ್ ಆಗಿದೆ ಅಂದರೆ ಬೇರೆಯವ್ರ ಬಗ್ಗೆ ನಾನು ಮಾತಾಡಿಲ್ಲ, ಯಾರ ಬಗ್ಗೆ ಮಾತಾಡಿದೆ ಅಂತ ಸ್ವಲ್ಪ ಹೇಳ್ತೀರಾ? ಶಶಿಕಲಾ ಸಿಸ್ಟರ್ ಅವ್ರದ್ದಾ? ಓಕೆ, ನಾ ಹೇಳಲ್ಲ, ಹೇಳಿ ಹೇಳಿ ಸಿಸ್ಟರ್. ಸೌಮ್ಯ ಸಿಸ್ಟರ್, ಏನದು ಒಂದು?
ಜೋರಾಗಿ ಓದಿ ಹೇಳಬೇಡಿ, ಯಾಕಂದರೆ ಬೇರೆಯವರ ಬಗ್ಗೆ ಮಾತನಾಡಬಾರದು ಲೈವ್ಲಿ. ಈಗ ನಾನು ಹೇಳೋ ಹೆಸರು. ಸರಿ ಸಿಸ್ಟರ್, ಹೇಳಿ. ಅದು ಜೋರಾಗಿ ನಾನೇನು ಹೇಳಲ್ಲ. ಅದಕ್ಕೆ ಮುಂಚೆ ಯಾರೂ ಇಲ್ಲ ಇಲ್ಲಿ ಲೈವಲ್ಲಿ, ಇನ್ನೊಬ್ರು ಯಾರೂ ಇಲ್ಲ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ. ಸೌಮ್ಯ ಸಿಸ್ಟರ್, ಅದೇನದು ಒಂದು ವಿಷಯ, ಯಾರದು ಒಂದು ಹೆಸರು? ಅಂತ ಇದ್ದಾರೆ. ಅವರ ಲೈವ್ಗೆ ಹೋಗಿ ಸಬ್ ಸಿಗುತ್ತೆ. ಅವರು ಯಾವ ಟೈಮಲ್ಲಿ ಲೈವ್ ಮಾಡ್ತಾರೆ? ಸೌಮ್ಯ ಸಿಸ್ಟರ್, ನನಗೆ ಲೈವ್ ಬಂದು ಮಾತಾಡೋಷ್ಟು ಟೈಮ್ ಇಲ್ಲ. ನಾನು ಫ್ರೀ ಇದ್ದಾಗ ಲೈವ್ಗೆ ಹೋಗ್ತೀನಿ, ಲೈವ್ಗೆ ಬರ್ತೀನಿ. ಯಾವಾಗೂ ಲೈವ್ ಮಾಡೋಕ್ಕಾಗಲ್ಲ. ಸೂಪರ್ ಗೊತ್ತಾಗಿದೆ ಚಾನಲ್. ಸೂಪರ್ ಗ್ರೋತಾ? ಸೂಪರ್ ಗ್ರೋತ್ ಆಗಿದೆ ಚಾನಲ್. ಯಾರ್ದು ಸಿಸ್ಟರ್? ನಂದಾ? ಸೂಪರ್ ಗ್ರೋತ್ ಆಗಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಅವ್ರದ್ದಾ? ಓ, ಅವ್ರ ಲೈವ್ಗೆ ಹೋದರೆ ನಮ್ಮ ಚಾನಲ್ಲು ಗ್ರೋತ್ ಆಗುತ್ತೆ ಅಂತನಾ? ನೀವು ಹೇಳಿದ್ರಲ್ವಾ ಲೈವ್ಗೆ ಬಂದರೆ ವಾಚ್ ಅವರ್ ಸಿಗುತ್ತೆ ಅಂತ ಹೇಳಿದ್ದಕ್ಕೆ ನಾನು ಲೈವ್ ಮಾಡ್ತಾ ಇರೋದು. ಸಬ್ಸ್ಕ್ರೈಬರ್ಸು ಆಗಿದ್ದಾರೆ, ಪರವಾಗಿಲ್ಲ. ಅದಕ್ಕಿಂತ ನನಗೆ ಇನ್ನೊಂದು ಏನಂದರೆ, ನನಗೆ ಸಬ್ ಸಿಗುತ್ತೆ, ಅದು ಮುಖ್ಯ ಅಲ್ಲ, ಸಬ್ ಸಿಕ್ಕೇ ಸಿಗುತ್ತೆ. ನಾನು ಇನ್ನೂ ಒಂದು ಕೆಲವೊಂದು ವೀಡಿಯೋಗಳನ್ನು ಮಾಡಬೇಕು. ಒಂದು ಇನ್ಸ್ಪಿರೇಷನ್ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಅದಕ್ಕೆ ರೆಕಾರ್ಡಿಂಗ್ ಮಾಡಿ ಆ ವಿಡಿಯೋಗೆ ಅಡ್ಜಸ್ಟ್ ಮಾಡೋದು ತುಂಬ ಲೇಟ್ ಆಗುತ್ತೆ ಲೈವ್ಗೆ ಬಂದರೆ. ಅದಕ್ಕೆ ಈ ಇವತ್ತು ನಾಳೆ ಎಲ್ಲ ಮಳೆ ಇರೋದ್ರಿಂದ ಸ್ವಲ್ಪ ಲೈವಲ್ಲಿ ಇರ್ತೀನಿ. ನೀವು ಲೈವ್ ಬಂದರೆ ಸಪೋರ್ಟ್ ಮಾಡ್ತೀನಿ, ಅವ್ರ ಲೈವ್ಗೆ ಹೋಗ್ತೀನಿ. ಬಟ್ ನಾನು ವೀಡಿಯೋ ಶುರು ಮಾಡೋಕ್ಕೆ ಹೋದರೆ ಯಾರ ಲೈವಿಗೂ ಹೋಗೋಕ್ಕಾಗಲ್ಲ, ನಾನು ಲೈವ್ ಮಾಡೋಕ್ಕಾಗಲ್ಲ.
ಸಬ್ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ, ಸಬ್ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಟೈಮಿಂಗ್ಸ್ ಗೊತ್ತಿಲ್ಲ, ಟೈಮಿಂಗ್ಸ್ ಗೊತ್ತಿದ್ದರೆ ಹೇಳಿ, ಇವತ್ತೊಂದಿನ ಹೋಗ್ಬಿಟ್ಟು ಬರ್ತೇನೆ. ನನಗೆ ಲೈವ್ಗಿಂತ ಈ ವಿಡಿಯೋಗಳು ಸ್ವಲ್ಪ ಬೇಗ ಬೇಗ ಮಾಡಬೇಕು ಅಂತ. ವಿಡಿಯೋಗಳಲ್ಲಿ ಸ್ಟೋರಿ ಇರುತ್ತೆ, ಒಂಥರ ಥ್ರಿಲ್ಲಿಂಗ್ ಆಗಿರುತ್ತೆ, ಜನ ಕೇಳಬೇಕು ಸ್ಟೋರಿಗಳನ್ನು. ಈ ಲೈವಲ್ಲಿ ಸುಮ್ಮನೆ ಮಾತುಕತೆ ಮಾಡ್ತಾರೆ, ವಾಚ್ ಅವರ್ ಸಿಗ್ಬೋದು. ನನಗೆ ಅಷ್ಟೊಂದು ಕುತ್ಕೊಂಡು ನೋಡೋಷ್ಟು ಟೈಮ್ ಸಿಗಲ್ಲ, ನನಗೂ ಗೊತ್ತಿಲ್ಲ. ವಿಜಯ್ ಸೂರ್ಯ ಯಾವಾಗ ಮಾಡಿದ್ರು ಈ ನಡುವೆ? ಹೌದು, ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದು ಏನಂದರೆ, ನನ್ನ ಲೈವಲ್ಲಿ ತುಂಬ ಜನ ಬರೋದೇ ಇಲ್ಲ, ಅದಕ್ಕೆ ನಾನು ಲೈವ್ ಮಾಡೋಕ್ಕೆ ಹೋಗಲ್ಲ. ನಿನ್ನೆ ನೋಡಿ ಫ್ರೀಯಾಗಿದ್ದೆ, ಸಂಜೆ ಮೇಲೆ ಒಬ್ಬರು ಲೈವಿಗೆ ಬಂದಿಲ್ಲ. ಬೇರೆ ಲೈವಲ್ಲಿ ತುಂಬ ಜನ ಇದ್ದಾರೆ, ಆ ಲೈವಲ್ಲಿ ನಮ್ಮ ಕಮೆಂಟ್ಗಳನ್ನೇ ಓದಲ್ಲ ಜಾಸ್ತಿ ಜನ ಇದ್ದಾಗ. Super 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 ಹ್ಞೂ ಸೂಪರ್ ರಂಗ ಅಂತ ಸಾಂಗ್ ಕೇಳಿಸ್ತಾ ಇದೆ ನನಗೆ, ನೀವು ಸೂಪರ್ ಅಂತ ಹೇಳ್ತಾ ಇದ್ರೆ. ಫ್ರೀ ಇದ್ದಾಗ ನನ್ನ ಪ್ಲೇ ಲಿಸ್ಟ್ ಆನ್ ಮಾಡಿ ಇಡಿ. ಬಟ್ ನಾನು ಫ್ರೀನೇ ಇರಲ್ವೇ? ನಮ್ಮದು ನೋಡಿರಲ್ಲ ವಾಟರ್ ಪ್ಯೂರಿಫೈಯರು ಕಳಿಸ್ತಾ ಇರ್ತೀವಿ, ಲೊಕೇಶನ್ ಇರುತ್ತೆ, ಆ ಲೊಕೇಶನ್ಗೆ ಹೋಗಬೇಕು. ಹೌದಾ ಬ್ರೋ, ಏನು ಮಾಡೋದು ಅಂದರೆ ನಾನು ಫ್ರೀ ಇರಲ್ಲ, ಕೆಲಸ ಇದ್ದರೆ ಅಂತೂ ನಾನು ಫ್ರೀನೇ ಇರಲ್ಲ. ಕಾಲ್ ಮೇಲೆ ಕಾಲ್ ಮಾಡ್ತಾ ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಈ ಟ ಈ ಟೈಮ್ಗೆ ಡೆಮೋ ಫಿಕ್ಸ್ ಮಾಡ್ಕೋತೀವಿ, ಡೆಮೋಗೆ ಹೋಗಬೇಕು. ಏನೋ ಮಳೆ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ವಲ್ಲ, ಅದಕ್ಕೆ ನಾನು ಲೈವಿಗೆ ಬರ್ತಾ ಇರೋದು. ಮಧ್ಯಾಹ್ನ ಮತ್ತು ಫ್ರೀ ಇರ್ತೀನಿ, ನಾನು ಯಾವತ್ತೂ ಫ್ರೀ ಇರಲ್ಲ. ಫ್ರೀ ಇದ್ದರೆ ಮಾಡ್ಬೋದು. ಫ್ರೀ ಇದ್ದಾಗ ಫ್ರೀ ಇದ್ದಾಗ ನನ್ನ ಪ್ಲೇ ಲಿಸ್ಟ್ ಆನ್ ಮಾಡಿ ಇಡಿ. ಹೌದು ಬ್ರೋ, ಏನು ಮಾಡೋದು ಏನು ಮಾಡೋದು ಸಿಸ್ಟರ್? ಅರ್ಥ ಆಗಿಲ್ಲ ನಿಮ್ಮ answer. Super super, okay okay ಅಂತ ಹೇಳ್ತಾ ಇದ್ದೀರಾ. ನಾನು ಲೈವ್ನ ಆನ್ ಮಾಡಿ ಇಡಿ, ವಾಚ್ ಅವರ್ ಬರುತ್ತೆ ನಿಮಗೆ. ನಾನು ಲೈವ್ ಮಾಡ್ತೀರಲ್ಲ, ಆವಾಗ ನಾನು ನಿಮಗೆ ಬಂದು ಸಪೋರ್ಟ್ ಮಾಡ್ತೇನೆ. ಮಧ್ಯಾಹ್ನ ಹೊತ್ತು ಬನ್ನಿ, ಒಂದು ಮೂರು ಮೂರು ಗಂಟೆಯಿಂದ ನಾಲ್ಕು ಗಂಟೆ, ಇಲ್ಲ ಎರಡು ಗಂಟೆಗೆ ಶುರು ಮಾಡಿ. ಎರಡು ಗಂಟೆ ನಾಲ್ಕು ಗಂಟೆವರೆಗೂ ಫ್ರೀ ಇರ್ತೀನಿ. ನಿಮ್ಮ ಲೈವ್ ಬಂದು ನನ್ನ ಟೈಮಿಂಗ್ ನಿಮ್ಗೆ ಕೊಡ್ತೀನಿ.
ವಿಡಿಯೋ ಎಡಿಟಿಂಗ್ ನಾನೇ ಮಾಡಬೇಕು, ಅದಕ್ಕೆ ಸೌಂಡ್ ನಾನೇ ಕೊಡಬೇಕು, ವಿಡಿಯೋ ರೆಕಾರ್ಡಿಂಗ್ ನಾನೇ ಮಾಡಬೇಕು. ಆ ಅದು ಕೂಡ ಸ್ವಲ್ಪ ಬ್ಯುಸಿಯಾಗಿರ್ತೇನೆ. ಓಕೆ, ಬಾಯ್ ಬ್ರೋ, ಕೆಲಸ ಇದೆ. ಸೂಪರ್. ಓಕೆ ಸಿಸ್ಟರ್, ಹೋಗಿ ಬನ್ನಿ, ಒಳ್ಳೇದಾಗಲಿ. All the best, thank you ಇಷ್ಟು ಹೊತ್ತು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಬನ್ನಿ ನೀವು ಲೈವ್ಗೆ, ನಾನು ಸಪೋರ್ಟ್ ಮಾಡ್ತೀನಿ. ಇವತ್ತೆಲ್ಲ ಫ್ರೀನೇ. ಬೇಗ ಬೇಗ ನೀವು ಸಪೋರ್ಟ್ ಮಾಡಿ, ನಾನು ಲೈವ್ ಎಂಡ್ ಮಾಡ್ತೀನಿ. ಸರಿ ಸಿಸ್ಟರ್, ಧನ್ಯವಾದಗಳು. ಮತ್ತೆ ನಿಮ್ಮ ಲೈವ್ ಸಿಗ್ತೀನಿ.